ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ಮೈಸೂರು ಜಿಲ್ಲೆಯ ನಂಜನಗೂಡು ವ್ಯಾಪ್ತಿಗೆ ಬರ್ತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ, ನಂಜನಗೂಡು ಅಂತ ಬಂದಿದೆ. ಈಗಾಗಲೇ ನಾನು ಹೇಳಿದ್ದೆ. ಸೊ ಈ ಭಾಗದಲ್ಲಂತೂ ಯಾವುದೇ ಆ, ಅತಿಥಿ ಶಿಕ್ಷಕರ ವೇತನದ ಬಿಲ್ಗಳು ಯಾವುದೂ ಪೆಂಡಿಂಗ್ ಆಗಿಲ್ಲ, ಆಲ್ಮೋಸ್ಟ್ ಎಲ್ಲವೂ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಈಗ ಲಾಸ್ಟ್ ಬಿಲ್ ಏನಿದೆ ಒಂದು, ಸೊ ಮಾರ್ಚ್ ಮಂತದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿದೆ ಈಗ. ಸೊ ಕೊನೆಯ ಹಾಜರಾತಿ ಪ್ರಮಾಣ ಪತ್ರಕ್ಕೆ, ಸೊ ಲಾಸ್ಟ್ ಮಂತ್ ಇದು. ಏನು ಹೇಳಿದರೆ ಸಬ್ಜೆಕ್ಟಲ್ಲಿ ನೋಡೋಣ ನೋಡಿ, ಇಪ್ಪತ್ತೇಳು ಮೂರು ಇಪ್ಪತ್ತೈದು. ಸೊ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಅಪ್ಡೇಟ್ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ ಅಂತಿದೆ. ಸೊ ಹಾಜರಾತಿ ಪ್ರಮಾಣ ಪತ್ರದ ಒಂದು ಪ್ರತಿ ಈಗಾಗಲೇ ನಮಗೆ ಸಿಕ್ಕಿದೆ. ಅದನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರು ಜಾಯ್ನ್ ಆಗಿಲ್ವೋ ನೀವು ಜಾಯ್ನ್ ಆಗಿ ಡೌನ್ಲೋಡ್ ಮಾಡಿ ಅದನ್ನು ಬರ್ಸ್ಕೊಂಡು ನೀವು ಅಲ್ಲಿ ಬಿ ಒ ಕಚೇರಿಗೆ ಸಬ್ಮಿಟ್ ಮಾಡ್ಬೋದು. ಏನು ಹೇಳಿದರೆ ಈಗ ಸಬ್ಜೆಕ್ಟಲ್ಲಿ, ಸಬ್ಜೆಕ್ಟ್ ಆಯಿತು, ಇನ್ನು ಉಳಿದಂಥ ವಿಷಯಗಳೇನಿದೆ ಅಂತ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸೊ ಈ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಇಲಾಖೆ ಆದೇಶದ ಅನುಸಾರ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರುಗಳಿಗೆ ಈಗಾಗಲೇ ಫೆಬ್ರವರಿ ಇಪ್ಪತ್ತೈದರ ಮಾಹೆಯವರೆಗೆ ಗೌರವಧನ ಪಾವತಿಸಲಾಗಿದ್ದು ಅಂತ ಈಗಾಗಲೇ ಫೆಬ್ರವರಿ ಕ್ಲಿಯರ್ ಆಗಿದೆ. ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ಹೇಳಿದ್ದೀನಿ ನಾನು. ಈಗ ಮಾರ್ಚ್ ಇಪ್ಪತ್ತೈದರ ಮಾಹೆಯ ಗೌರವಧನ ಪಾವತಿ ಸಂಬಂಧ ಹಾಗೂ ಹಣ ಸಂದಾಯ ರಸೀದಿಗೆ ಅತಿಥಿ ಶಿಕ್ಷಕರು ಸಹಿ ಮಾಡಬೇಕಾಗಿರತಕ್ಕಂಥ ಕಾರಣ ಖುದ್ದು ಅತಿಥಿ ಶಿಕ್ಷಕರ ಒಡನೆ ಈ ಕೆಳಕಂಡ ನಮೂನೆಯನ್ವಯ ಮಾರ್ಚ್ ಇಪ್ಪತ್ತೈದರ ಮಾಹೆಯ ಹಾಜರಾತಿ ಪ್ರಮಾಣ ಪತ್ರವನ್ನು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ ಅಂತಿದೆ. ಈಗ ನೋಡಿ, ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಟೈಮ್ ಇಲ್ಲ ಈಗ, ನಾಳೆ ಶನಿವಾರ ಆದ್ರಿಂದ ಸೊ ನಾಳೆನೇ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಸಾಧ್ಯವಾದಷ್ಟು ಇವತ್ತೇ ಸಬ್ಮಿಟ್ ಮಾಡಿಬಿಟ್ರೆ ಬೇಗ ಬಿಲ್ಲೆಲ್ಲ ರೆಡಿ ಮಾಡಿ ಸಿಗ್ನೇಚರ್ ಎಲ್ಲ ಮಾಡಿಸ್ಕೊಂಡು ಅವರು ಟ್ರೆಜರಿಗೆ ಸಬ್ಮಿಟ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಸೊ ದಯಮಾಡಿ ಯಾರು ಈ ಭಾಗದಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ದಾರೋ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ, ಸೊ ಸಾಧ್ಯವಾದಷ್ಟು ಬೇಗ ಹಾಜರಾತಿ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮುಖ್ಯ ಶಿಕ್ಷಕರ ಹತ್ರ ಬರ್ಸ್ಕೊಂಡು ಮಾರ್ಚ್ ಮಾಹೆಯ ಈ ಹಾಜರಾತಿಯನ್ನು ಅವ್ರ ಹತ್ರ ಸೀಲು ಸಿಗ್ನೇಚರ್ ಹಾಕಿಸ್ಕೊಂಡು ಇವತ್ತೇ ಸಾಧ್ಯ ಆದರೆ ಬಿ ಒ ಕಚೇರಿಗೆ ಸಬ್ಮಿಟ್ ಮಾಡಿಬಿಡಿ. ಸೊ ಹಾಜರಾತಿ ಪ್ರಮಾಣ ಪತ್ರ ಕಾಪಿ ಇಲ್ಲಿದೆ ಇಲ್ಲಿ. ಸೊ ಇವೆರಡೂ ಫಾರ್ಮ್ಯಾಟ್ಸ್ನ ಕಳಿಸ್ತೀನಿ ನಾನೀಗ ಟೆಲಿಗ್ರಾಮಲ್ಲಿ. ನೋಡಿ, ಈ ಥರ ಇದೆ, ಸೇಮು, ಏನು ಚೇಂಜಸ್ ಇಲ್ಲ, ಅಲ್ಲಿ ಡೇಟ್ ಮಾತ್ರ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಅಂತ ಇದೆ ಇಲ್ಲಿ. ಸೊ ಇಲ್ಲಿ ನಿಮ್ಮ ನೇಮ್ ಬರ್ಕೊಳ್ಳಿ, ಇಲ್ಲಿ ನಿಮ್ಮ ಸ್ಕೂಲ್ ನೇಮ್ ಬರ್ಕೊಳ್ಳಿ. ನೋಡಿ ಯಾವ ಡೇಟ್ ಇದೆ ಇಲ್ಲಿ, ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಮಂತ್ ಎಂಡ್ ಯಾವುದು, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. So thirty first will be the last date of this month ಇದು. ಅಲ್ಲಿವರೆಗೆ ಕರ್ತವ್ಯ ನಿರ್ವಹಿಸಿದ್ದಾರೆಂದು ದೃಢೀಕರಿಸಿದೆ ಅಂತ ಹೇಳಿ ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು ಅಂತಿದೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ನಿಲ್ಲ ಅಂತಲೇ ಬರ್ಕೊಳ್ಳೋದು. ಸೊ ಇನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಮಾಹೆಯ ಶಾಲಾ ಕರ್ತವ್ಯದ ದಿನಗಳನ್ನು ದಿನಗಳಲ್ಲಿ ರಜೆ ಪಡೆದಿದ್ದಲ್ಲಿ ದಿನಾಂಕಗಳನ್ನು ನಮೂದು ಮಾಡುವುದು ಅಂತ ಹೇಳಿದ್ದಾರೆ ಇಲ್ಲಿ. ಇನ್ ಕೇಸ್ ರಜಾ ತಗೊಂಡಿದ್ರೆ ಮೆನ್ಷನ್ ಮಾಡಿ ಅಂತ, ಹಾಗೆ ಬ್ಲ್ಯಾಂಕ್ ಬಿಡ್ಬಿಡಿ ಇಲ್ಲಿ ಅಂತ. ರಜೆ ಏನು ತಗೊಂಡಿಲ್ಲ ಅಂದ್ರೆ ಈ ಪ್ಲೇಸಲ್ಲಿ ನಿಲ್ಲ ಅಂತ ಹಾಕ್ಬಿಡಿ ಅಷ್ಟೇ, ಅಥವಾ ಪಡೆದಿರುವುದಿಲ್ಲ ಅಷ್ಟು ಬರ್ಬಿಟ್ರೆ ಸಾಕಲ್ಲಿ, ಸುಮ್ಮನೆ ಹಾಗೆ ಬಿಡೋದು ಬೇಡ ಅದನ್ನು. ಸೊ ಇದಿಷ್ಟು ಮಾರ್ಚ್ ಮಾಹೆಯ ಒಂದು ವೇತನಕ್ಕೆ ಏನು ಈಗ ಮಿನಿ ವಿಧಾನಸೌಧದಿಂದ ಒಂದು ಜ್ಞಾಪನ ಪತ್ರ ಬಿಡುಗಡೆ ಆಗಿತ್ತು, ಅದ್ರ ಬಗ್ಗೆ ಹೇಳಿದ್ದೀನಿ. ಸೊ ದಯಮಾಡಿ ಸಾಧ್ಯವಾದಷ್ಟು ಬೇಗ ಹಾಜರಾತಿ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನಿಮ್ಮ ಮುಖ್ಯ ಶಿಕ್ಷಕರ ಬಳಿ ಬರೆಸ್ಕೊಂಡು ಇವತ್ತೇ ಸಬ್ಮಿಟ್ ಮಾಡಿಬಿಡಿ, ಸ್ಕೂಲು ಟೈಮ್ ಕ್ಲೋಸ್ ಆಗೋ ತನಕ. ಹಾಗಾಗಿ ಕ್ವಿಕ್ಕಾಗಿ ಬೆಳಗ್ಗೆನೇ ವಿಡಿಯೋ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈಗ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.